ಇಲ್ಲಪ್ಪ ತಹಶೀಲ್ದಾರರು 10:30 ಆಯ್ತಲ್ಲಪ್ಪ, ಎಷ್ಟೊತ್ತಿಗೆ ಆಫೀಸಿಗೆ ಬರೋದು?
ಬಂದಿಲ್ಲ.
ಎಲ್ಲಿದ್ರಿ ನೀವು? ಸುಮಾರು ಜನ ಬಂದಿಲ್ಲ ಇನ್ನೂವರೆಗೂ, 10:30 ಆದ್ರೂ ಕೂಡ. ನೀವೇ ಬರ್ಲಿಲ್ಲ ಅಂದ್ರೆ ಇನ್ನು ಅವ್ರು ಎಲ್ಲಿ ಬರ್ತಾರೆ? ಈಗ ನನಗೆ ಗೊತ್ತಾಗೋದಿಲ್ಲ ಅವ್ರು ಯಾವತ್ತು ಎಲ್ಲಿ ಅಂತ, ಇನ್ನ ಜನಕ್ಕೆ ಏನ್ ತಿಳಿಯುತ್ತೆ?
ಎರಡೂ ವರ್ಕ್ ಮಾಡ್ತಾನೆ ಸರ್ ಅವನು.
ಯಾವತ್ತು ಎಲ್ಲಿ ಮಾಡ್ತಾರೆ ತಾಯಿ? ಏನಾದ್ರೂ ನಿಮ್ಗೇನು ತಹಶೀಲ್ದಾರ್ ಆಗಿದ್ದೀರಿ, ಸ್ವಲ್ಪ ಗಂಭೀರತೆಯಿಂದ ಮಾತಾಡಿ. ಏನಂದ್ರೆ ಬಾಯಿಗೆ ಬಂದಿದ್ ಮಾತಾಡ್ಬೇಡಿ, ಸ್ವಲ್ಪ ತಲೆ ಒಳಗೆ ಏನಿದೆ ಉಪಯೋಗಿಸಿ.
ಸರ್ಕಾರದಿಂದ ಏನು ಕಾರ್ಡ್ ಕೊಟ್ಟಿಲ್ವಾ? ಗುರುತಿನ ಚೀಟಿ ಯಾಕೆ ಹಾಕೊಂಡಿಲ್ಲ ನೀವು? VA village accountant, ಗ್ರಾಮ ಲೆಕ್ಕಾಧಿಕಾರಿ ವಾಣಿಶ್ರೀ, ಅದು ಹಾಕ್ಬೇಕಲ್ವಾ? ಅದನ್ನ ಪ್ರದರ್ಶನ ಮಾಡಬೇಕು ಅಂತಿದೆ. ಹತ್ರ ಫೀಸ್ ತಗೊಳ್ತೀರಾ ನೀವು ಅವ್ರ ಏನ್ ಯಾವ ಸರ್ವಿಸಸ್ಗೆ ಅಂತ? ಮತ್ತೆ ಇಲ್ಲ ಅದರ ಫೀಸ್ದು ಇಂತಿಂತ ಸರ್ವಿಸಸ್ದು ಅಂತ ಫೀಸ್ದು ಒಂದು ಹಾಕಿರ್ಬೇಕಲ್ಲ ಲಿಸ್ಟು. ನಾವು ಕೇಳ್ತಾ ಇರೋದು ಒಂದು ಆಡಳಿತ ಸುಧಾರಣೆ ಆಗ್ಬೇಕು ಅನ್ನೋ ಹಾಗಿದ್ರೆ ಏನೆಲ್ಲ ಮಾನದಂಡಗಳಿರ್ಬೇಕು, ಏನೆಲ್ಲ ವ್ಯವಸ್ಥೆಗಳಿರ್ಬೇಕು, ಅದು ನೀವು ಆಗಿರ್ಬೇಕು ಅಂತ ಕೇಳ್ತಾ ಇರೋದು.